ನಮಸ್ಕಾರ, ನಾನು ನಿಮ್ಮ ನಾಣಿ, ಬಸವ ಅಕ್ಯೂ ಅಕಾಡೆಮಿಯಿಂದ. ಇದೇ ಮೇ ಹದಿನಾಲ್ಕರಿಂದ ಕಲರ್ ಥೆರಪಿ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಂತ ಹೇಳಿದ್ರೆ ಇಡೀ ಕರ್ನಾಟಕದಲ್ಲಿ ಮನೆ ಮಾತಾಗಿರೋ ಬಸವ ಸರ್ ನಿಮಗೆ ಕಲರ್ ಥೆರಪಿ ಹೇಳ್ಕೊಡೋಕೆ ಬರ್ತಾ ಇದೆ. ಕಲರ್ ಥೆರಪಿ ಅಂತ ಹೇಳಿದ್ರೆ ಬರೀ ಬಣ್ಣಗಳಲ್ಲಿ ನಿಮ್ಮ ಆರೋಗ್ಯವನ್ನ ಹೇಗೆ ಕಾಪಾಡ್ಕೊಳ್ಳೋದು ಅಂತ ಹೇಳಿ ಹೇಳಕ್ ಹೊರಟಿದ್ದಾರೆ. ಇಡೀ ಕರ್ನಾಟಕ ಮನೆ ಮನೆಗೂ ಸಹ ಇದನ್ನ ತಲುಪಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಪ್ರತಿಯೊಂದು ಕಲರಲ್ಲೂ ಸಮೇತ, ಪ್ರತಿಯೊಂದು ಬಣ್ಣಗಳಲ್ಲೂ ಸಮೇತ ಎನರ್ಜಿ ಇರುತ್ತೆ. ಆ ಎನರ್ಜಿ ಇಡೀ ನಿಮ್ಮ ದೇಹಕ್ಕೆ ತಗೊಂಡು ಎಲ್ಲೆಲ್ಲಿ ಇಂಬ್ಯಾಲೆನ್ಸ್ ಇರುತ್ತೋ ಅದನ್ನ ಬ್ಯಾಲೆನ್ಸ್ ಮಾಡೋದೇ ಈ ಬಣ್ಣಗಳ ಚಿಕಿತ್ಸೆ. ಈ ಮೊದಲನೇದಾಗಿ ಈ ಕಪ್ಪು ಬಣ್ಣ ಅಂತ ಅನ್ಕೊಳ್ಳೋಣ. ಈ ಕಪ್ಪು ಬಣ್ಣ ತಮಸ್ಸು ಅಂತ ಹೇಳಿ. ಈ ತಮಸ್ಸು ಅಂತ ಹೇಳಿದ್ರೆ ಕತ್ತಲೆ. ಈ ಕತ್ತಲೆ ಯಾವಾಗ ಓಡೋಗುತ್ತೆ ಅಂತ ಹೇಳಿದ್ರೆ ಬೆಳಕು ಬಿದ್ದಾಗ. ಆ ಬೆಳಕೆ ಬಸವರಾಜ್ ಸರ್. ನೀ ಎಲ್ಲೆಲ್ಲಿ ಕತ್ತಲೆ ಇದೆಯೋ ಅಲ್ಲಿ ಬೆಳಕನ್ನ ಬೀಳಿಸೋದಕ್ಕೆ ಬರ್ತಾ ಇದ್ದಾರೆ. ಮೇ ಹದಿನಾಲ್ಕನೇ ತಾರೀಕಿಂದ ತಪ್ಪದೆ ಎಲ್ಲರೂ ಕ್ಲಾಸಿಗೆ ಸೇರಿ, ಈ ಕ್ಲಾಸಿಗೆ ಸೇರಿ ಈ ಹತ್ತು ಎಲಿಮೆಂಟನ್ನ ಕಲಿತು ಈ ಆಯುರ್ವೇದದ ಪ್ರಕಾರ ಯಾವ್ದ್ಯಾವುದು ಎಲ್ಲೆಲ್ಲಿ ಹೇಗೆ ಹಚ್ಚಬೇಕು, ಈ ಹತ್ತು ಬೆರಳಲ್ಲೇ ನೀವು ನಿಮ್ಮ ಇಡೀ ದೇಹದಲ್ಲಿ ಆರೋಗ್ಯವನ್ನ ಕಂಡ್ಕೋಬೋದು. ಹೇಗೆ ಕಂಡ್ಕೋಬೋದು ಅಂತ ಹೇಳಿ ನಮ್ಮ ಕ್ಲಾಸಿಗೆ ಸೇರ್ಕೊಂಡ್ರೆ ನಿಮಗೆ ಗೊತ್ತಾಗತ್ತೆ. ಕ್ಲಾಸನ್ನು ಫ್ರೀಯಾಗೂ ನಾವು ಮಾಡ್ತೀವಿ, ಆದರೆ ನಿಮಗೆ ಎಲ್ಲನ್ನೂ ಸಹ ಹೇಳ್ಕೊಡೋಕ್ಕಾಗಲ್ಲ. ಅದೇ ಇಂಟ್ರೆಸ್ಟಲ್ಲಿ ನಿಮಗೆ ಕಲ್ತ್ಕೊಳ್ಳೋಕ್ಕೂ ಆಗಲ್ಲ. ಫ್ರೀ ಅಂತ ಹೇಳಿದ್ರೆ ಆರು ಗಂಟೆಗೆ ಮಾಡೋರು ಏಳು ಗಂಟೆಗೆ ಮಾಡಿ ಅಂತ ಅನ್ಕೋಬೋದು, ಎಂಟು ಗಂಟೆಗೆ ಮಾಡಿ ಅಂತ ಅನ್ಕೋಬೋದು, ಯಾಕಂದ್ರೆ ಫ್ರೀ ಅಲ್ವಾ. ಆದರೆ ನೀವು ದುಡ್ಡು ಕೊಟ್ಟು ಕಲ್ತಾಗ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ, ನಿಮಗೆ ಅದಕ್ಕೊಂದು ಇಂಟ್ರೆಸ್ಟ್ ಇರುತ್ತೆ. ಖಂಡಿತವಾಗ್ಲೂ ನೀವು ಕಲಿತೀರಿ. ಕಲ್ತಾಗ ನಿಮ್ಗೆ ಏನಾಗುತ್ತೆ ಅಂದರೆ ಮತ್ತೆ ಮತ್ತೆ ವೀಡಿಯೋಗಳನ್ನ ನೋಡ್ತೀರಿ, ಮತ್ತೆ ಮತ್ತೆ ಕಲಿತೀರಿ. ಯಾಕಂದ್ರೆ ನೀವು ದುಡ್ಡು ಕೊಟ್ಟು ಕಲ್ತಿದ್ದೀರಿ. ಜೊತೆಗೆ ನೀವು ಒಬ್ಬರು ಕಲ್ತು ಸುಮ್ಮನೆ ಇರಲ್ಲ, ನಾಲ್ಕು ಜನಕ್ಕೆ ಅದನ್ನ ಅಪ್ಲೈ ಮಾಡಿ ಅದನ್ನ ಪ್ರಾಕ್ಟಿಕಲ್ ಆಗಿ ನೋಡ್ತೀರಿ, ಇದು ವರ್ಕ್ ಆಗತ್ತಾ ಇಲ್ವಾ ಅಂತೇಳಿ. ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಈ ಹದಿನಾಲ್ಕನೇ ತಾರೀಕು ಮರೀದೆ ಎಲ್ಲರೂ ಕ್ಲಾಸಿಗೆ ಸೇರ್ಕೊಳ್ಳಿ. ಕ್ಲಾಸಿಗೆ ಸೇರ್ಕೊಂಡ್ರೆ ನಿಮಗೆ ಪ್ರತಿಯೊಂದು ಎಲಿಮೆಂಟು, ಪ್ರತಿಯೊಂದು ಕಲರ್ ಬಗ್ಗೆ ನಿಮಗೆ ವಿಷಯಗಳು ಗೊತ್ತಾಗ್ತವೆ. ಅದು ಏನೇನು ಮಾಡುತ್ತೆ, ಹೇಗೆ ನಮ್ಮ ದೇಹದಲ್ಲಿ ಆ ಎನರ್ಜಿನ ಕೊಡುತ್ತೆ ಅಂತ ಹೇಳುತ್ತೆ. ಈಗ ಮೊದಲನೇದಾಗಿ ಬ್ಲ್ಯಾಕ್ ಕಲರ್ ತಗೊಳ್ಳೋಣ. ಇದನ್ನ ಝೀರೋ ಅಂತ ಹೇಳ್ತೀವಿ. ಈ ಝೀರೋ ಇಂದನೇ ನಾವೆಲ್ಲರೂ ಸಮೇತ ಹುಟ್ಟೋದು ಸಾಯೋದು ಸಹ, ಓಕೆನಾ? ಇದರಿಂದ ಎನರ್ಜಿನೂ ಸಿಗತ್ತೆ, ಎನರ್ಜಿನ ನಾವಿಲ್ಲಿ ಡೆಸ್ಟ್ರಾಯ್ನೂ ಮಾಡ್ಬೋದು. ಅದ್ರ ಜೊತೆಗೆ ನೆಕ್ಸ್ಟು ಆಕಾಶ ಅಂತ ಹೇಳ್ತೀವಿ. ಇದನ್ನ ಪರ್ಪಲ್ ಕಲರ್ ಅಂತ ಹೇಳ್ತೀವಿ. ಆಕಾಶ ಅಂತ ಹೇಳಿದ್ರೆ ವಿಸ್ತಾರ, ಸ್ಪೇಸು ಎಲ್ಲದೂ ಸಿಗತ್ತಿದೆ. ನಿಮ್ಮ ದೇಹದಲ್ಲಿ ಎಲ್ಲೆಲ್ಲಿ ಸ್ಪೇಸ್ ಇಲ್ವೋ ಅದನ್ನು ಕ್ರಿಯೇಟ್ ಮಾಡೋದೇ ಇದು ಈ ಪರ್ಪಲ್ ಕಲರ್. ನೆಕ್ಸ್ಟು ನಿಮ್ಮ ದೇಹದಲ್ಲಿ ಎಲ್ಲೇ ವಾಯು ಕಡಿಮೆ ಇದ್ರೂ ಸಮೇತ, ಎಲ್ಲೇ ಹರಿವು ಕಡಿಮೆ ಇದ್ರು, ಎಲ್ಲೇ ಫೋರ್ಸ್ ಕಡಿಮೆ ಇದ್ರು, ಎಲ್ಲೇ ಎನರ್ಜಿ ಕಡಿಮೆ ಇದ್ರು ಜಾಸ್ತಿ ಮಾಡೋದು ಈ ಡಾರ್ಕ್ ಬ್ಲೂ ಕಲರ್. ನಿಮ್ಮ ದೇಹದಲ್ಲಿ ಎಲ್ಲೆಲ್ಲಿ ಅಗ್ನಿ ಕಡಿಮೆ ಇದೆಯೋ ಅದನ್ನು ಜಾಸ್ತಿ ಮಾಡೋ ಕಲರೇ ಸ್ಕೈ ಬ್ಲೂ ಕಲರ್. ಇದನ್ನ ಅಗ್ನಿ ಅಂತ ಕರಿತೀವಿ. ನಿಮ್ಮ ದೇಹದಲ್ಲಿ ಎಲ್ಲೆಲ್ಲಿ ನೀರು ಕಡಿಮೆ ಇದೆಯೋ, ಅಂದರೆ ದ್ರವ್ಯಗಳು ಕಡಿಮೆ ಇರುತ್ತೋ ಅದನ್ನು ಜಾಸ್ತಿ ಮಾಡಿಸೋದು, ಅದನ್ನು ಹರಿಸೋದು, ಹಾಗೆ ನಿಮ್ಮ ದೇಹದಲ್ಲಾಗಲಿ ಮನಸ್ಸಲ್ಲಾಗಲಿ ಬಾಂಡಿಂಗ್ನ ಜಾಸ್ತಿ ಮಾಡೋದು, ರಿಲೇಷನ್ಶಿಪ್ನ ಜಾಸ್ತಿ ಮಾಡೋದು ಗ್ರೀನ್ ಕಲರ್. ಹಾಗೆ ನೆಕ್ಸ್ಟ್ ಕಲರಿಗೆ ಬಂದು ಅಂತ ಹೇಳಿದ್ರೆ ಪೃಥ್ವಿ. ಇಡೀ ದೇಹನ ಸ್ಟ್ರಾಂಗಾಗಿ ಇಟ್ಕೊಳ್ಳೋದು ಪೃಥ್ವಿ. ಆ ಪೃಥ್ವಿಗೆ ಬೇಕಾಗೋ ಕಲರೇ ಯೆಲ್ಲೋ, ಅಂದರೆ ಹಳದಿ ಕಲರ್.
ನೆಕ್ಸ್ಟ್, ಇಡೀ ದೇಹಕ್ಕೆ ನಿಮಗೆ ಬೇಕಾಗಿರೋದು ಚೇತನ, ಚೈತನ್ಯ. ಇಡೀ ಚೈತನ್ಯನ ನಿಮ್ಮ ದೇಹದಲ್ಲಿ ಉಂಟು ಮಾಡೋದು ಈ ಆರೆಂಜ್ ಕಲರ್. ಇದಕ್ಕೆ ಇನ್ನೊಂದು ಹೆಸರೇ ಕಾಲ. ಕಾಲಕ್ಕೆ ಅಪರಿಮಿತ ಅಂತ ಹೇಳ್ತೀವಿ. ವಿಸ್ತಾರ ಅಲ್ಲ ಇದು, ಅವಿಸ್ತಾರ. ಇಡೀ ಪ್ರಪಂಚ ತುಂಬಿಕೊಂಡಿರುತ್ತೆ, ಇಡೀ ಮನಸ್ಸು ತುಂಬಿಕೊಂಡಿರುತ್ತೆ, ಎಲ್ಲಿ ಬೇಕಾದ್ರೂ ಹೇಗೆ ಬೇಕಾದ್ರೂ ನಡೆಯುತ್ತೆ. ಅದನ್ನೇ ಕಾಲ ಅಂತ ಹೇಳ್ತೀವಿ. ಇಡೀ ನಿಮ್ಮ ಸ್ಪೈನಲ್ ಕಾರ್ಡನ್ನು ಎನರ್ಜಿ ಕೊಡೋದು ಈ ಆರೆಂಜ್ ಕಲರ್. ನೆಕ್ಸ್ಟ್ ಬಂದು ದಿಕ್ಕು ಅಂತ ಹೇಳ್ತೀವಿ. ಈ ದಿಕ್ಕಿಗೂ ಸಮೇತ ಯಾವುದೇ ವಿಸ್ತಾರ ಇಲ್ಲ, ಎಲ್ಲಿ ಬೇಕಾದ್ರೆ ತುಂಬ ಕಡೆ ಹರಡ್ಕೊಂಡಿರುತ್ತೆ. ನೀವು ಏನು ತಗೊಂಡ್ರೂ ಸಮೇತ ದಿಕ್ಕಿರುತ್ತೆ. ಸೊ ಅದಕ್ಕೆ ಈ ರೆಡ್ ಕಲರ್ನ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಬಂದು ಮನಸ್ಸು. ಈ ನಿಮ್ಮ ಮನಸ್ಸು ಕೋತಿ ಥರ. ಈ ಕೋತಿ ಅಂತ ಮನಸ್ಸನ್ನು ಕಂಟ್ರೋಲ್ ಮಾಡೋದು ಅಥವಾ ಅದನ್ನು ಮನಸ್ಸು ಏನಾದರೆ ಡಿಪ್ರೆಷನ್ಗೆ ಹೋಗಿದ್ರೆ ಮತ್ತೆ ಸರಿ ಮಾಡುವಂಥ ಕಲರ್ ಬಂದು ಪಿಂಕ್. ಜೊತೆಗೆ ಈ ಪಿಂಕಿಗೆ ಇನ್ನೊಂದು ಎನರ್ಜಿ ಇದೆ. ಇಡೀ ದೇಹಕ್ಕೆ, ಇಡೀ ಮನಸ್ಸಿಗೆ ಶಕ್ತಿ ಕೊಡುವಂಥ ಕಲರ್ ಬಂದು ಪಿಂಕ್. ಸೊ ಗೊತ್ತಾಯ್ತಲ್ವಾ ನಿಮಗೆ? ಈ ಎಲ್ಲ ಕಲರ್ಗಳನ್ನ ಯೂಸ್ ಮಾಡಿ ನಾವು ಹೇಗೆ ಗುಣ ಆಗ್ಬೋದು, ಮನಸ್ಸನ್ನಾಗಲಿ ದೇಹನಾಗಲಿ ಗುಣಪಡಿಸ್ಕೊಳ್ಳೋಕ್ಕೆ ಇಷ್ಟೇ ಕಲರಿಂದ ಸಾಕು. ಈ ಇಷ್ಟು ಕಲರ್ ಬಗ್ಗೆ ತುಂಬ ಆಳವಾಗಿ, ತುಂಬ ಡೆಪ್ತಾಗಿ, ಎನರ್ಜೆಟಿಕ್ ಆಗಿ ಇಡೀ ನಿಮ್ಮ ದೇಹನ, ಮನಸ್ಸನ್ನ, ನಿಮ್ಮ ಸುತ್ತಮುತ್ತ ಇರೋರನ್ನ ಗುಣಪಡಿಸ್ಕೊಳ್ಳೋದಕ್ಕೆ ಹೇಳ್ಕೊಡೋಕೆ ಬರ್ತಾ ಇದ್ದಾರೆ ಬಸವರಾಜ್ ಸರ್. ಇದೇ ಮೇ ಹದಿನಾಲ್ಕನೇ ತಾರೀಕು ಇರುತ್ತೆ. ಎಲ್ಲರೂ ಸೇರ್ಕೊಳ್ಳಿ, ಎನರ್ಜೆಟಿಕ್ ಆಗಿ ಎಂಜಾಯ್ ಮಾಡಿ, ಖುಷಿಯಾಗಿರಿ.